Rakshak ಅವ್ರ ಅಮ್ಮ ಹೇಳಿದ್ರಂತೆ, ರಮೋಲ ಒಪ್ಕೊಂಡ್ರೆ ನಾವು ಹೆಣ್ಣೋಡೋಕೆ ಹೋಗಲ್ಲ ಅಂತ.
ಹ್ಮ್
ಇದಕ್ಕೆ ರಕ್ಷಕ್
ಅದೇ ನಮ್ಮಮ್ಮ ಹೇಳಿದ್ರು.
ಅದೇ ರಕ್ಷಕ್ ಅವ್ರ ಅಮ್ಮ ಹೇಳಿದ್ರು.
ನಮ್ಮಮ್ಮ ಮನೇಲಿದ್ದಾರೆ, ನಮ್ಮಮ್ಮ ಮನೇಲಿದ್ದಾರೆ.
ಆಹಾ, ನಿಮ್ಗೇನು ಆಸೆ ಇಲ್ಲ ಹಂಗಿದ್ರೆ? ಆಯ್ತು, ರಕ್ಷಕ್ ಅವ್ರ ಅಮ್ಮ ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಜನ ವೀವರ್ಸ್ ಕೂಡ ಹೇಳ್ತಾ ಇರೋದು, ಅಪ್ಪ ಒಳ್ಳೆ ಪಾರ್ಟ್ನರ್ಸ್, ಒಳ್ಳೆ ಪೇರ್ ಇದೆ, ಆದ್ರೆ ಚೆನ್ನಾಗಿರತ್ತೆ ಅಂತ. ಆ ಥರದ್ದೇನಾದ್ರೂ ಇದೆಯಾ?
ಅದು ಮದುವೆ ಕಾರ್ಡ್ ಕೊಡೋಕ್ಕೆ ಎಲ್ಲ ಕಡೆ ಬರಬೇಕು ನಾವು.
ಆದ್ರೆ ಚೆನ್ನ
ಆ ಕಾರ್ಡಲ್ಲಿ ಯಾರ ಹೆಸರಿರುತ್ತೆ ಇರೋದಂತ ಎಲ್ರಿಗೂ ಗೊತ್ತಿರುತ್ತಲ್ಲ, ಆ ಟೈಮಲ್ಲಿ ಗೊತ್ತಾಗುತ್ತೆ.
ಹಾಂ. ಓ, ಹಾಗೆ ಸಸ್ಪೆನ್ಸು.
ಸಸ್ಪೆನ್ಸ್ ಅದೆಲ್ಲ ಇವಾಗಲೇ ಹೇಳ್ಬಾರ್ದು.
ರಮೋಲ ಲುಕ್ ನೋಡಿ.
ಫಸ್ಟೇ ರಕ್ಷಕ್ ಮೇಲೆ ಕಣ್ಣು, ಇದನ್ನೆಲ್ಲ ಹೇಳ್ಬಿಟ್ರೆ ಇದ್ದಿದ್ದು ಕಣ್ಣು ಹಾಕ್ಬಿಡ್ತಾರೆ ಆಮೇಲೆ.
ಹೌದಾ? ಓ, ರಕ್ಷಕಗೆ ತುಂಬ ದೃಷ್ಟಿ ಆಗುತ್ತೆ ಅಂತ.
ಅಯ್ಯೋ,
ಅಲ್ಲಿ ಕೇಳಿ, ಅಲ್ಲಿ ಸ್ವಲ್ಪ ಕೇಳಿ.
ಹೌದು, ನೆಕ್ಸ್ಟ್ ಈ ಕಡೆ ಬರ್ತೀನಿ ನಾನು, ಬರ್ತೀನಿ, ಬಿಡಕ್ಕಾಗತ್ತಾ?
ಬರ್ತಾರೆ ಬರ್ತಾರೆ. ಹ್ಮ್.
ಅದೇ ನಿಮ್ಮ ಪೇರನ್ನು ಕೂಡ ವಿನ್ನರ್ಸ್ ಆಗ.
ಅದು ದೇವಸ್ಥಾನದ್ದು ಸೀನ್ ಬೇರೆ ಅವ್ರದ್ದು.
ಹಾಂ ಹಾಂ
ಪಾಪ ಅದು ಪೂಜೆಗೆ ಹೋಗಿದ್ದು, ಮದ್ವೆ ಆಗಿದ್ದಾರೆ ಅಂತೆಲ್ಲ ಎಲ್ಲ ಕಡೆ ಬಂದ್ಬಿಟ್ಟಿತ್ತು. ಪೂಜೆಗೆ ಹೋಗಿ ಹಾರ ಹಾಕಿದ್ರಲ್ಲ.
ಹೌದು, ಅದು ನನಗೂ
ಹಾ,
ಅವ್ರ ಊರಲ್ಲಿ.
ಕ್ಯೂರಿಯಾಸಿಟಿ ಇದೆ.
ಹಾಂ,
ನಮ್ಮ ಮನೇಲೆಲ್ಲ ಕೇಳ್ತಾ ಇದ್ರು ನನಗೆ, ಆಮ್ರಿಟಾ ಸುನಿಲ್ ಮದ್ವೆ ಆಗ್ಬಿಟ್ರಾ, ಎಲ್ಲ ವಿಡಿಯೋ ಸೆಂಡ್ ಮಾಡ್ತಾ ಇದ್ರು
ಹಾಂ, ಏನದು ಸೀನ್?
ಏನ್ ನಮ್ಮೂರಲ್ಲೇ ಅನ್ಕೊಂಡ್ಬಿಟ್ಟಿದ್ರು ಮದ್ವೆ ಆಗಿ ಬಂದ್ಬಿಟ್ರ ಇವರಿಬ್ರು ಅಂತೇಳಿ.
ನನಗೆ. ನಾ
ಹ್ಞೂ ಹೌದು.
ಈ ನಮ್ಮ ಇವಾಗ ಹಳ್ಳಿ ಕಡೆಗೆ ಅಂದ್ರೆ ಒಂದು ಪದ್ಧತಿ, ಒಂದು ಸಂಸ್ಕೃತಿ ಇರುತ್ತಲ್ವಾ.
ಹ್ಞೂ
ಹೋಗಿದ ತಕ್ಷಣ ಇಬ್ಬರಿಗೂ ನಾನು ನಾನು ಟಿ ವಿಲಿ ಇಷ್ಟು ದಿನ ಶೋ ಮಾಡಿಬಿಟ್ಟು ಹೋಗಿದ್ದೀನಿ.
ಹ್ಞೂ
ಮತ್ತು ಅಮ್ ಅಮೃತ್ ಅವರು ಫಸ್ಟ್ ಟೈಮ್ ಊರಿಗೆ ಬರ್ತಿರೋದು.
ಹ್ಞೂ
ಸೊ ಅದೊಂದು ನಮ್ಮ ಕಡೆಗೆ ಪದ್ಧತಿ, ಹಳ್ಳಿ ಪದ್ಧತಿ, ಆ, ಏನು ಸನ್ಮಾನ ಮಾಡಿ ಹಾರ ಎಲ್ಲ ಹಾಕಿ ಊರ ಒಳಗಡೆ ಕರ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ನಮ್ಮಿಬ್ಬರಿಗೂ ದೊಡ್ಡ ಮದುವೆ ಥರನೇ ಹಾರ ಮಾಡಿಸ್ಬಿಟ್ಟಿದ್ರು ಅದ್ರಲ್ಲಿ ಬೇರೆ.
ಹ್ಞೂ ಹ್ಞೂ
ಸೊ ಅದನ್ನ ನೋಡಿ ಎಲ್ಲರೂ ನಮ್ಮೂರಲ್ಲಿ ಎಲ್ಲರೂ ಅಕ್ಕಪಕ್ಕದವರು, ಊರವರೆಲ್ಲ, ದೊಡ್ಡವರು ಚಿಕ್ಕವರೆಲ್ಲ ಏನು ಮದುವೆನ ಮಾಡ್ಕೊಂಡ್ಬಿಟ್ನಾ, ಅಲ್ಲಿಂದ ಕರ್ಕೊಂಬಂದ್ಬಿಟ್ನಾ ಅಂತ ಎಲ್ಲರೂ ಅಂದ್ಕೊಂಡಿದ್ರು.
ಹ್ಞೂ
ಮತ್ತು ಹೊರಗಡೆನೂ ಅದಾದಮೇಲೆ ಆ ವಿಡಿಯೋ ತುಂಬ ವೈರಲ್ ಆಗಿತ್ತು,
ಹ್ಞೂ ಹೌದು ಹೌದು.
ಹಾಂ.
ಮದುವೆ ಆಗ್ಬಿಟ್ರು ಮದುವೆ ಆಗ್ಬಿಟ್ರು ಅಂತ ಹೇಳಿ.
ಹ್ಞೂ
ಸೊ ಅದು ಒಂದು ಹಳ್ಳಿ ಕಡೆ ನಮ್ಮ ಕಡೆಗೆ ಯಾರೇ ಬಂದರು, ಇವಾಗ ನೀವು ನಮ್ಮ ಊರಿಗೆ ಬಂದರು ಫಸ್ಟಿಗೆ ನಿಮ್ಗೆ ನಾವು ಸನ್ಮಾನ ಮಾಡೇ ಊರೊಳಗಡೆ ಕರ್ಕೊಳ್ಳೋದು. ಸೊ ಹಂಗೆ.
ಹ್ಞೂ ನಮ್ಮ ಭಾಗ್ಯ.
ಹ್ಮ್.
ಅವರು ಸನ್ಮಾನ ಮಾಡಿದ ಬಗ್ಗೆ ಕೇಳ್ತಿಲ್ಲ, ನೀವಿಬ್ರು ಜೊತೆಗೆ ಹಾರ ಹಾಕೊಂಡು
ಹಾಂ, ಹಾರ
ಅವರು
ನಿಂತಿದ್ರಲ್ಲ ಅದು ಮ್ಯಾಟ್ರ್ ಆಗ್ತಿದೆ.
ಹಾಕೊಂಡು
ಹಾರ, ಅದೇ ಅದೇ ಹಾರ ಹಾಕೊಂಡಿದ್ದು
ಅವರು ವೆಲ್ಕಮಿಂಗ್
ಹಾರ
ಸನ್ಮಾನ
ಮಾಡಿದ್ದು.
ಹಾಕೊಂಡು ಕೈ ಹಿಡ್ಕೊಂಡು
ಮಾಡಿದ್ದು.
ಹಾರ ಹಾಕೊಂಡು ಕೈ ಇಟ್ಕೊಂಡು ಆಚೆ
ಕೈ ಹಿಡ್ಕೊಂಡು ಆಚೆ
ಕೈ ಹಿಡ್ಕೊಂಡು.
ಕರ್ಕೊಂಬಂದ್ರಲ್ಲ, ಈ ಮೆಟ್ಲು ಮೇಲೆಲ್ಲ ನಡ್ಕೊಂಬಂದ್ರಲ್ಲ ಪ್ರೀ ವೆಡ್ಡಿಂಗ್
ಬರ್ತಾ ಇದ್ವಿ.
ಕೈ ಹಿಡ್ಕೊಂಡಿದ್ದೇನಂದ್ರೆ ಇವಳಿಗೆ ಬೇರೆ ಪಾಪ, ಇವಳು ಇಲ್ಲಿ ಬೆಳೆದವಳು, ಹಳ್ಳಿದ್
ಶೂಟು.
ಅದೇ.
ಗೊತ್ತೇ ಇಲ್ಲ. ಅಲ್ಲಿ ನಮ್ಮೂರಲ್ಲೆಲ್ಲ ಪಾಪ ಬಂದಿರ್ತಾರಂದ್ರೆ ಪಾಪ ಅವ್ರಿಗೂ ನೋಡಕ್ಕೊಂದು ಆಸೆ, ನಮ್ಮೂರಿಗೆ ಬಂದಿದ್ದಾರೆ ಅಂತೇಳಿ.
ಓ
ಸೊ ಇವಳಲ್ಲಿ ಭಯ ಬೀಳ್ತಾ ಇದ್ಲು, ಅಷ್ಟು ಜನ ನೋಡಿಲ್ಲ ನನಗೊಂಥರ ಆಗ್ತಿದೆ ಅಂತೇಳಿ
ಹಾಂ.
ಹ್ಞೂ
ಭಯ ಬೀಳ್ತಿದ್ಲು. ಸೊ ಅದನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋ ಜವಾಬ್ದಾರಿ ಅಲ್ವಾ ಅದು.
ವಾ,
ಇವಾಗ ಭಯ ಬೀಳ್ತಿದ್ದಾಳೆ ಅವಳು.
ಓ ಹೌದು ಅಲ್ಲ, ಪಾಪ ಆಂಬ್ರಿಟ ಅಲ್ಲ.
ಎಂಥ ರಿಯಾಕ್ಷನ್ನು! ನೀನು ಹೇಳೋದಕ್ಕೆಲ್ಲ ರಿಯಾಕ್ಷನ್ ಕೊಡ್ತಾಳೆ.
ಆಮ್ರಿಟಾ ಇವಾಗ ಭಯ ಬೀಳ್ತಾಳೆ. ಹಾ, ಭಯ ಆಗಿತ್ತು.
ಹಾಂ
ಏ ಇಲ್ಲ, ಆ್ಯಕ್ಚುಲಿ ಭಯ ಆಗಿತ್ತು.
ಹ್ಞೂ
ಯಾಕಂದರೆ ನಾನು ಯಾವತ್ತೂ ಅಷ್ಟು ಜನ ಮಧ್ಯೆ ನಿಂತ್ಕೊಂಡಿರ್ಲಿಲ್ಲ.
ಹ್ಞೂ
ಹ್ಮ್.
ತುಂಬ ಜನ ಇದ್ರು, ಫುಲ್ ಇಡೀ ಊರೂರೇ ಇತ್ತಲ್ಲ.
ಹ್ಞೂ ಹ್ಞೂ
ಸೊ ನಾನು I was actually shivering also. ಅದಕ್ಕೆ ನಾನು ಹೇಳಿದೆ, ಸುಮ್ಮನೆ ನಂಗೆ ಸಖತ್ ಭಯ ಆಗ್ತದೆ, ನಂಗೆ ಆಗ್ತಾ ಇಲ್ಲ ಆಗ್ತಿಲ್ಲ ಅಂತಲೇ ಹೇಳ್ತಿದ್ದೆ.
ಏನಕ್ಕೆ
ಇಲ್ಲ ಇಲ್ಲ, ಭಯ ಪಡ್ಬೇಡ, ಯಾರು
ಹ್ಞೂ
ಸುಮ್ಮನೆ ಎದ್ದು ತಪ್ಕೊಂಬೋದು
ಏನೂ ಮಾಡಲ್ಲ, ಎಲ್ಲ ಎಲ್ಲರೂ ಗೊತ್ತಿರೋರೆ ಅಂತ ಹೇಳಿ.
ಅದಕ್ಕೆ ಕೈ ಹಿಡ್ಕೊಂಡು
ಹಾಂ, ಕೈ
ಕರ್ಕೊಂಡು.
ಕರ್ಕೊಂಬಂದರು.
ಹಾಂ.
ಸೊ ಈಗೊಂದು ಕ್ಲಾರಿಟಿ, ಅದು ಮದುವೆ ಆಗಿಲ್ಲ ನಿಮ್ಮಿಬ್ರಿಗೂ ಇಲ್ಲ.
ಇಲ್ಲ ಇಲ್ಲ, ಮದುವೆ ಎಲ್ಲ ಆಗಿಲ್ಲ.
ಏ ಇಲ್ಲ ಇಲ್ಲ, ಮದ್ವೆ ಆಗಿಲ್ಲ.
ಅಯ್ಯೋ.
ಇಲ್ಲ.
ಮದ್ವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.